ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಲ್ಲ, ಹೈಜಿನಿಕ್ ಪ್ರೋಟೀನ್ ಹೆಸರುಬೇಳೆ ದೋಸೆನ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಓಕೆನಾ? ಬರ್ರಿ ಇವಾಗ ನೋಡೋಣ ರೀ. ಕೊತ್ತಂಬರಿ, ಕರಿಬೇವು, ಆಮೇಲೆ ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಈ ಕಡೆ ನಾನು ಕ್ಯಾರೆಟು ಮತ್ತು ಸೌತೆಕಾಯನ್ನು ತುರಿದಿಟ್ಕೊಂಡಿದ್ದೆ ರೀ. ಮತ್ತು ನಾನು ಹೆಸರುಬೇಳೆ ಇದೆ ಅಲ್ಲರಿ, ಅದನ್ನು ಎರಡು ಅವರ್ ಅಂದರೆ ಎರಡು ತಾಸನ್ನು ನೆನೆಲಿಕ್ಕೆ ಇಟ್ಟಿದ್ದೆ ರೀ, ಓಕೆನಾ? ಆಮೇಲೆ ಮೊಸರು ಒಂದು ಕಪ್ ತೊಗೊಂಡಿದ್ದೀನಿ, ರವೆ ಒಂದು ಕಪ್ ತೊಗೊಂಡಿದ್ದೀನಿ, ಓಕೆನಾ? ಇವಾಗ ನಾವು ಏನು ಮಾಡಬೇಕಂತಂದ್ರೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ ನಾನು. ಮಿಕ್ಸಿ ಜಾರ್ ಒಳಗೆ ನಾವೇನು ನೆನೆಸಿ ಇಟ್ಕೊಂಡಿರ್ತೀವಲ್ಲ ರೀ ಒಂದು ಕಪ್ ಬೇಳೆನ, ಅದನ್ನು ಹಾಕ್ಕೊಂಡು ಆಮೇಲೆ ರವೆ ಒಂದು ಕಪ್ ಪೂರ್ತಿ ಕ ರವೆ ಕಪ್ ಒಂದು ರವೆ ಹಾಕ್ಕೊಂಡು ಆಮೇಲೆ ಮೊಸರು ಮೊಸರು ಕೂಡ ನೋಡಿಕೊಂಡು ಸ್ವಲ್ಪನೇ ಹಾಕ್ಕೊಳ್ಳಿ, ಓಕೆನಾ? ಆಮೇಲೆ ಇವಾಗ ನಾವು ಇವಾಗೇನು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ಮೆಣಸಿನ್ಕಾಯಿ ಹಾಕೋ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ, ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಹಾಕ್ಕೊಳ್ತೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಇವಾಗ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಓಕೆನಾ? ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಇವಾಗ ನಾವು ಸ್ವಲ್ಪ ಇಂಗ್ ಪೌಡ್ರ್ ಅಂತ ಇಂಗ್ ಪೌಡ್ರನ್ನು ಹಾಕ್ಕೊಳ್ಳಿ. ಅದಾದಮೇಲೆ ನಾವಿವಾಗ ಮಿಕ್ಸಿ ಜಾರ್ಗೆ ತೊಗೊಂಬಂದು ಮಿಕ್ ಹಾಕ್ಕೊಂಡು ಬಂದು ಈ ಥರ ರುಬ್ಕೊಂಬರಬೇಕು. ದೋಸೆ ಹಿಟ್ಟು ಹೇಗಿರುತ್ತಲ್ಲ ಆ ಥರ ಗಟ್ಟಿಯಾಗಿದ್ದರೆ ಒಂಚೂರು ನೀರನ್ನು ಹಾಕ್ಕೊಳ್ಳಿ. ಅದರಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡು ಪೂರ್ತಿಯಾಗಿ ತಗೊಳ್ಳಿ. ತಗೊಂಡಾದಮೇಲೆ ಮತ್ತೆ ಅದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇವಾಗ ನಾವು ಕ್ಯಾರೆಟು ಮತ್ತು ಸೌತೆಕಾಯಿನ ಏನು ತುರಿದಿಟ್ಕೊಂಡಿರ್ತೀವಿ ಇದನ್ನೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ಹೆಲ್ದಿಯಾಗಿರುತ್ತೆ. ಸಣ್ಣ ಮಕ್ಕಳು ಗೆ ಉಪ್ಪಿಟ್ಟು, ದೋಸೆ ಆಮೇಲೆ ಅವಲಕ್ಕಿ ತಿಂದು ಬೇಸರ ಆಗಿರುತ್ತಲ್ಲ, ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗೇ ತಿಂತಾರೆ. ಆಮೇಲೆ ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡಾದಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಕಡಲೆ ಹಿಟ್ಟು ಹಾಕೋದ್ರಿಂದ ದೋಸೆ ತುಂಬ ಚೆನ್ನಾಗೇ ಬರುತ್ತೆ.
ತವೆಗೆ ಹತ್ಕೊಳ್ಳಲ್ಲ, ಆಮೇಲೆ ತವೆಗೆ ಅಂಟ್ಕೊಳ್ಳಲ್ಲ, ತುಂಬ ನೀಟಾಗಿ ಎದ್ದು ಬರುತ್ತೆ. ತವೆಗೆ ಒಲೆ ಮೇಲೆ ಈ ಥರ ತವೆ ಇಟ್ಟು ನೀವು ಸ್ವಲ್ಪ ಉಳ್ಳ ಉಳ್ಳಾಗಡ್ಡಿ ಸಹಾಯದಿಂದ ತವೆ ಫುಲ್ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ದೋಸೆ ಹಿಟ್ಟು ನೋಡಿ ಈ ಥರ ಆಗಿದೆ. ಒಂದು ಐದು ನಿಮಿಷ ನೆನೆಲಿಕ್ಕೆ ಇಡಬೇಕ್ರಿ. ರುಬ್ಬಿದಾದಮೇಲೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ, ನೀವು ಎಷ್ಟು ದೊಡ್ಡದು ಮಾಡಿ ಮಾಡ್ಕೊಬೋದು ಅಷ್ಟು ದೊಡ್ಡದನ್ನು ಮಾಡ್ಕೊಳ್ಬೋದು. ತೆಳ್ಳಗೆ ಬೇಕು ಅಂದ್ರೆ ತೆಳ್ಳಗೆ ಮಾಡ್ಕೊಬೋದು, ಇಲ್ಲ ದಪ್ಪ ಬೇಕು ಅಂದರೆ ದಪ್ಪನೂ ಮಾಡ್ಕೊಳ್ಬೋದು. ಮೇಲೆ ಈ ಥರ ಎಣ್ಣೆನ ಹಾಕ್ಕೊಳ್ಳಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಎದ್ದು ಬರುತ್ತೆ. ಓಕೆ, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಇದ್ರ ಜೊತೆಗೆ ನೀವು ಚ ಶೇಂಗಾ ಚಟ್ನಿ ಮಾಡ್ಕೋಬೋದು, ಟೊಮೆಟೊ ಚಟ್ನಿ ಅಥವಾ ಕಾಯಿ ಚಟ್ನಿ. ಆಮೇಲೆ ಇಲ್ಲಿ ಏನು ಬೇಡ ಅಂತಂದರೂ ನೀವು ಬರೀ ಮೊಸರು ಜೊತೆ ತಿನ್ಬೋದು, ಇಲ್ಲ ಟೊಮೆಟೊ ಸಾಸ್ ಜೊತೆನೂ ತಿನ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಕಲರು ಕೂಡ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಹೆಸರುಬೇಳೆ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇವಾಗ ಎಲ್ಲನೂ ಅದೇ ಥರ ನಾವು ಮಾಡ್ಕೊಂಬರೋಣ, ಓಕೆನಾ? ನೀವು ಮನೆಯಲ್ಲಿ ಹೀಗೆ ಒಂದು ಒಂದು ಮಾಡ್ಕೊಂಡು ತಿನ್ನಿರಿ. ತಿಂದಾದಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿ ಬರುತ್ತೆ ರೀ ದೋಸೆ, ನೀವೇ ನೋಡತ್ತೀರಲ್ರಿ. ಮತ್ತು ನಿಮ್ಗೆ ಯಾವ ರೀತಿಯಾಗಿ ಯಾವ ರೀತಿಯಾಗಿ ರೆಸಿಪಿ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಆರು ಥರ ರೆಸಿಪಿನ ನಿಮಗೆ ತೋರಿಸ್ಕೊಡ್ತಾ ಹೇಳ್ಕೊಡ್ತೀನಿ ಅಥವಾ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.